ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ 110ನೇ ಜಯಂತಿ ಮಹೋತ್ಸವ ಚಾಮರಾಜನಗರ ಜಿಲ್ಲೆಯ ಹನೂರು ಪಟ್ಟಣದ ಹೊರವಲಯದ ಮಹದೇಶ್ವರ ಕ್ರೀಡಾಂಗಣದಲ್ಲಿ ಜಗದ್ಗುರು ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳ ಶತೋತ್ತರ ದಶಮಾನೋತ್ಸವ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಶಾಸಕ ಎಂಆರ್ ಮಂಜುನಾಥ್ ಸಭೆ ಉದ್ದೇಶಿಸಿ ಮಾತನಾಡಿ, ಜಗದ್ಗುರು ಶ್ರೀ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳು ನಮ್ಮ ತಾಲೂಕಿಗೆ ಕೊಟ್ಟಿರುವಂತಹ ಕೊಡುಗೆ ಮಹತ್ತರವಾದುದು. ಸುತ್ತೂರು ಶ್ರೀ ಕ್ಷೇತ್ರ ಲಕ್ಷಾಂತರ ಜನರ ಬದುಕಿಗೆ ದಾರಿದೀಪವಾಗಿದೆ. ಶ್ರೀಗಳು ಶಿಕ್ಷಣಕ್ಕಾಗಿ ಹೆಚ್ಚಿನ ಆಸಕ್ತಿಯಿಂದ ಈ ಭಾಗದಲ್ಲಿ ಹಲವಾರು ಕಡೆ ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಗಳನ್ನು ತೆರೆದು ಈ ಭಾಗದ ಜನರ ಶಿಕ್ಷಣಕ್ಕೆ ಅನುಕೂಲ ಕೊಟ್ಟಿದ್ದಾರೆ ಎಂದು ಸ್ಮರಿಸಿ, ಜೆಎಸ್ಎಸ್ ಸಂಸ್ಥೆಗೆ ಜೆಎಸ್ಎಸ್ ಸಂಸ್ಥೆಯೇ ಸಾಟಿ. ಇಡೀ ದೇಶಾದ್ಯಂತ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 300ಕ್ಕೂ ಹೆಚ್ಚು ಸಂಸ್ಥೆಗಳು ಇವೆ. ನಮ್ಮ ಹನೂರಿನಲ್ಲಿ ಶಿಕ್ಷಣ ಕ್ಷೇತ್ರ ಒಳ್ಳೆಯ ಸ್ಥಾನದಲ್ಲಿ ಇರುವುದಕ್ಕೆ ರಾಜೇಂದ್ರ ಶ್ರೀಗಳು ಕಾರಣ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಂಸ್ಥೆಯ ಸಾಮಾಜಿಕ ಕಾರ್ಯಗಳು ಮುಂದುವರಿಯಲಿ. ನಮ್ಮ ಕ್ಷೇತ್ರದಲ್ಲಿ ರಾಜೇಂದ್ರ ಮಹಾಸ್ವಾಮಿಗಳವರ 110ನೇ ಜನ್ಮದಿನೋತ್ಸವ ಆಚರಣೆ ಮಾಡುತ್ತಿರುವುದು ಕ್ಷೇತ್ರದ ಜನರ ಪುಣ್ಯ ಎಂದರು. ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ ಜಗದ್ಗುರು ಶ್ರೀ ರಾಜೇಂದ್ರ ಮಹಾಸ್ವಾಮಿಗಳ ಬಗ್ಗೆ ವಿಸ್ತಾರವಾಗಿ ಮಾತನಾಡಿ, ಜಯಂತಿ ಉತ್ಸವ ವಿಜೃಂಭಣೆಯಿಂದ ನಡೆದಿದ್ದು ಸಂತಸ ತಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬೃಹತ್ ರಕ್ತದಾನ ಶಿಬಿರ ಹಾಗೂ ಜೆಎಸ್ಎಸ್ ಸಂಸ್ಥೆಯಿಂದ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಇದೇ ಸಮಯದಲ್ಲಿ ಸುತ್ತೂರು ವೀರಸಿಂಹಾಸನ ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು, ದೇವನೂರು ಗುರುಮಲ್ಲೇಶ್ವರ ದಾಸೋಹ ಮಠದ ಶ್ರೀ ಮಹಾಂತ ಸ್ವಾಮಿಗಳು, ವಾಟಾಳು ಸೂರ್ಯಸಿಂಹಾಸನ ಮಠದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳು, ಸಾಲೂರು ಬೃಹನ್ಮಠದ ಶಾಂತ ಮಲ್ಲಿಕಾರ್ಜುನ, ಹೊಸದುರ್ಗ ಭಗೀರಥ ಉಪ್ಪಾರಪೀಠದ ಶ್ರೀ ಪುರುಷೋತ್ತಮಾನಂದಪುರಿ ಸ್ವಾಮಿಗಳು, ಕನಕಪುರ ಮಠ ಶ್ರೀ ಚನ್ನಬಸವ ಸ್ವಾಮಿಗಳು, ಕನಕಪುರ ಮರಳೆಗವಿ ಮಠದ ಮುಮ್ಮಡಿ ಶಿವರುದ್ರ ಸ್ವಾಮಿಗಳು, ಬೆಂಗಳೂರು ಆದಿಚುಂಚನಗಿರಿ ಶಾಖಾ ಮಠದ ಸೌಮ್ಯನಾಥ ಸ್ವಾಮಿಗಳು, ಮೈಸೂರು ಕುದೇರು ಮಠದ ಶ್ರೀ ಗುರುಶಾಂತ ಸ್ವಾಮಿಗಳು ಸೇರಿದಂತೆ ಇನ್ನೂ ಹಲವು ಮಠ ಮಾನ್ಯಗಳ ಸ್ವಾಮೀಜಿಗಳು ಹಾಗೂ ಜನಧ್ವನಿ ವೆಂಕಟೇಶ್, ದತ್ತೇಶ್, ಬಿಜೆಪಿ ಮುಖಂಡ ನಿಶಾಂತ್, ಜನಪ್ರತಿನಿಧಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಖಾನ್.
ಅದು DPR.
ಆಗ್ತಾ ಇದೆ ಬುದ್ಧಿ. ಸುಮಾರು 900ರಿಂದ 1000 ಕೋಟಿ ಅನುದಾನ ಬಂತಂದ್ರೆ ಸುಮಾರು ಏನು ಹನೂರಿಂದ ಶಾಗ್ಯದ ತನಕ ಮತ್ತೆ ಈ ಕಡೆ ಚಿತ್ತಾಪುರದಿಂದ ಎಲ್ಲಮಾಳ ಈ ಭಾಗ ಸಂಪೂರ್ಣವಾಗಿ ಅಚ್ಚುಕಟ್ಟನ್ನ ಮಾಡ್ಲಿಕ್ಕೆ ಒಂದು ದೊಡ್ಡ ಒಂದು ಅವಕಾಶ ಆಗ್ತಿದೆ. ಅದಕ್ಕೆ ಸುಮಾರು 1000 ಕೋಟಿ ಅನುದಾನ ಬಂದ್ರೆ 30,000 ಎಕರೆ ಅಚ್ಚುಕಟ್ಟು ಕ್ರಿಯೇಟ್ ಆಗುವಂತ ಒಂದು ಅವಕಾಶ, ಅಚ್ಚುಕಟ್ಟು ಆಗುವಂತ ಅವಕಾಶ ಇಲ್ಲಿದೆ ಬನ್ನಿ. ಜೊತೆಗೆ ಈಗ ತಾನೇ ರಿವೈಸ್ ಮಾಡಿ DPR ಅನ್ನ 350 ಕೋಟಿ ಮುಡುತರಹಳ್ಳಿಕ್ಕೆ ಸರಗೂರಿಂದ ಲಿಫ್ಟ್ ಇರಿಗೇಷನ್ ಮಾಡ್ಲಿಕ್ಕೆ ಅದು ಸಹ DPR ready ಆಗಿ ಹೋಗಿದೆ. ಇವತ್ತೇನು ಮಾಟಳ್ಳಿ ಭಾಗದಲ್ಲಿ ರೈತರು ಧರಣಿ ಇದ್ದಾರೆ, ಕೂತಿದ್ದಾರೆ ಪಾಪ ಬಹಳ. ಅವರೇನು ನಮಗೆ ಕಾವೇರಿ ನದಿಯಿಂದ ತಕ್ಷಣ ಸುಮಾರು 16 ಕಿಲೋಮೀಟರ್ ನೀರು ಕೊಟ್ಬಿಡಿ ಅಂತ ಹೇಳಿ ರೈತರು ಕೂತಿರತಕ್ಕಂಥದ್ದು. ಬಟ್ ಅಲ್ಲಿ ಅವರಿಗೆ ಒಂದು ವಿಷಯ ಹೇಳಿ ಬಯಸ್ತೇನೆ ಈ ಮುಖೇನ, ಏನು ಫಾರೆಸ್ಟ್ ಕ್ಲಿಯರೆನ್ಸ್ ತಗೊಳಕ್ಕೆ ಬಹಳ ಕಷ್ಟ ಆಗ್ತಿದೆ ಅಂತದನ್ನ ಅವ್ರು ಕೇಳ್ತಾ ಇದ್ದಾರೆ. ಬಟ್ ಅದು ಸಮಯ ತಗೊಳತ್ತೆ, ಖಂಡಿತ ಮಾಡೇ ಮಾಡ್ತೀವಿ. ಈಗ ನೀರಿನ ಲಭ್ಯತೆ ಇರೋದನ್ನ ನಾನು ಈಗಾಗಲೇ ಫಸ್ಟ್ ಗುರುತಿಸಿ ಅದೊಂದು ನಕ್ಷೆ ತಯಾರು ಮಾಡಿ ನಾಳೆ ಬೆಳಗ್ಗೆ ಒಂದು ಹಾಲೇರಿ ಕೆರೆಗೆ ಸುಮಾರು 6 ತಿಂಗಳಿಂದ ಸತತ ಪ್ರಯತ್ನದಿಂದ ಬರೀ ಹೂಳು ತೆಗಿಲಿಕ್ಕೆ ಆ ಒಂದು ಕೆಲಸನ ನಾವು ನಾಳೆ ಕಾರ್ಯರೂಪಕ್ಕೆ ಟೆಂಡರ್ ಆಗಿ ಇವಾಗ ವರ್ಕ್ ಆರ್ಡರ್ ಸಿಕ್ಕಿದೆ, ನಾಳೆ ಕಾರ್ಯಾರಂಭ ಮಾಡ್ತಾ ಇದ್ದೇವೆ. ಏನಪ್ಪಾ ಅಂದ್ರೆ ಇವತ್ತು ಈ ನೀರಿನ ಒಂದು ವಿಚಾರವಾಗಿ ನಮಗೆ 120 ಕಿಲೋಮೀಟರ್ ನೀರು ಹರಿದೋದ್ರು ನಮಗೆ ನೀರನ್ನ ಒಂದು ತಗೊಳ್ಳಿಕ್ಕೆ ಕಷ್ಟವಾಗ್ತಿದೆ. ಬಟ್ ಸರ್ಕಾರಗಳು ಈಗಾಗಲೇ ನಾ ಈಗೇನು ಈ ಮಂಡನೆ ಮಾಡಿದ್ದೀನಿ, ಬಹುಶಃ ಇಷ್ಟೂ ಒಂದು ಅವಕಾಶ ಆದ್ರೆ ಇಡೀ ಒಂದು ರೈತರಿಗೆ, ಈ ಭಾಗದ ರೈತರಿಗೆ ಅನುಕೂಲ ಆಗುವಂತ ವಿಚಾರ. ಜೊತೆಗೆ ಕರೆಂಟಿನ ವಿಚಾರ ಒಂದು ಮಾತು ಹೇಳಲೇಬೇಕು. ಇವತ್ತೇನು ಕೇಂದ್ರ ಸರ್ಕಾರದ ಕುಸುಮ್ ಯೋಜನೆ ಅಡಿ ಮತ್ತೆ ಅಲ್ಲದೆ ಇವತ್ತು ರಾಜ್ಯ ಸರ್ಕಾರದ ಒಂದು ಏನು ಪ್ರೈವೇಟ್ ಸೋಲಾರ್ ಮುಖಾಂತರ ಮಾಡ್ಲಿಕ್ಕೆ ಅವಕಾಶ ಇದೆ. ಬಹುಶಃ ನಾವು ಏನು ಗುರುತು ಮಾಡಿದೀವಿ ಅಷ್ಟು ಅದೇನಾದ್ರು ಆದ್ರೆ ನಾವು ಪಕ್ಕದ ತಾಲೂಕು ಕೊಡುವಷ್ಟು ಕರೆಂಟ್ ಇನ್ನು ಹೆಚ್ಚು ಉತ್ಪಾದನೆ ಮಾಡ್ತಕ್ಕಂತ ಒಂದು ಅವಕಾಶ ಇಲ್ಲಿ ನಮ್ಮ ಕ್ಷೇತ್ರದಲ್ಲಿದೆ. ಅದನ್ನು ಪ್ಲಾನ್ ಆಗಿದೆ. ಹೀಗಾಗಿ ಇಷ್ಟು ಒಂದು ವಿಚಾರವಾಗಿ ನಾನು ತಮ್ಮ ಮುಂದೆ ಪ್ರಸ್ತಾಪ ಮಾಡಿದ ಉದ್ದೇಶ, ಏನು ಶ್ರೀಗಳು ಬಹುಶಃ ಗುಂಡ್ಲುಪೇಟೆಗೆ, ಚಾಮರಾಜನಗರಕ್ಕೆ, ನಮ್ಮ ಯಳಂದೂರಿಗೆಲ್ಲ ಒಂದು ಮನವಿಯನ್ನ ಸಲ್ಲಿಸಿದ್ದಾರೆ. ಬಹುಶಃ ಈ ಭಾಗದ್ದು ಒಂದಷ್ಟು ವಿಚಾರವಾಗಿ ನಾನು ತಮ್ಮ ಮುಂದೆ ಮನವಿಯನ್ನು ಇಡ್ತಾ, ಏನು ಈ ಒಂದು ಕಾರ್ಯಕ್ರಮದ ಮುಖೇನ ನಾವೆಲ್ಲ ಒಂದು ಸೇರಿ ಮುಖ್ಯ ಸರ್ಕಾರನ ಒಂದು ಗಮನಕ್ಕೆ ತಂದು ಬುದ್ಧಿಯವರ ಒಂದು ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮಗಳು ಯಶಸ್ವಿ ಆಗಬೇಕು. ಬರ್ತಕ್ಕಂಥ ದಿನಮಾನಗಳಲ್ಲಿ ಏನಿವತ್ತು ಹನೂರು ಭಾಗದಲ್ಲಿ ಆಗದೆ ಇರ್ತಕ್ಕಂಥ ಕೆಲಸಗಳು, ರಸ್ತೆಗಳು ಅದು ಹೇಳಲೇಬೇಕು. ಈಗಾಗಲೇ ಸುಮಾರು 220 ಕೋಟಿಗಿಂತ ಹೆಚ್ಚು ಅನುದಾನ ಇವತ್ತು ಬಂದಿದೆ. ಆ ರಸ್ತೆಗಳು ಇವತ್ತು ಬಂಡಳ್ಳಿ ರಸ್ತೆ ಇರ್ಬೋದು, ಲಕ್ನಹಳ್ಳಿ ರಸ್ತೆ ಇರ್ಬೋದು, ಚಿಕ್ಕಲ್ಲೂರು ರಸ್ತೆ ಇರ್ಬೋದು, ಹನೂರಿಂದ ಮಹದೇಶ್ವರ ಬೆಟ್ಟ, ಹನೂರಿಂದ ಗರ್ಕೆಕಂಡಿ ತನಕ ಬಹುಶಃ ಇಷ್ಟು ರಸ್ತೆಗಳು ಇವತ್ತು ಆಲ್ರೆಡಿ ಕೆಲಸ ಪ್ರಾರಂಭ ಆಗಿದ್ದಾವೆ. ಬಹುಶಃ ನಿಮಗೆಲ್ಲ ಕಣ್ಣು ಕಾಣ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಷ್ಟು ನಾನು ಮುಂದೆ ಈ ವಿಚಾರಗಳನ್ನ ಯಾಕೆ ಪ್ರಸ್ತಾಪ ಮಾಡಿದೆ, ಇನ್ನೂ ಹೆಚ್ಚು ಹೆಚ್ಚು ಈ ಭಾಗದ ಅಭಿವೃದ್ಧಿಗೆ ಶ್ರಮಿಸ್ಲಿಕ್ಕೆ ಮತ್ತೆ ನಿಮ್ಮ ಆಶೀರ್ವಾದ ಬೇಕು. ಈ ಒಂದು ವೇದಿಕೆ ಮುಖಾಂತರ ತಮಗೆ ನಮಸ್ಕಾರ ಹೇಳ್ತಾ, ಏನು ಇವತ್ತು ವಿದ್ಯೆಗೆ ಇವತ್ತಿನ ಒಂದು ನಾವು ಸರ್ಕಾರಿ ಶಾಲೆ ಮಕ್ಕಳು ಮತ್ತೆ ಅನುದಾನಿತ ಮತ್ತೆ ಪ್ರೈವೇಟ್ ಶಾಲೆ ಮಕ್ಕಳನ್ನು ಸಹ 10ನೇ ತರಗತಿ ಮಕ್ಕಳಿಗೆ ಒಂದು ಭರವಸೆಯ ಬೆಳಕು ಅನ್ನೋ ಕಾರ್ಯಕ್ರಮನ 10ನೇ ತರಗತಿ ಮಕ್ಕಳಿಗೆ ಮಾಡ್ತಾ ಇದ್ದೀವಿ. ಆ ಒಂದು ಕಾರ್ಯಕ್ರಮದ ಮುಖೇನ ಅವ್ರಿಗೆ ಇನ್ನಷ್ಟು ಇನ್ನಷ್ಟು ಅವರಿಗೆ ಸ್ಫೂರ್ತಿ ತರ್ತಕ್ಕಂಥ ಕೆಲಸ, ಹೆಚ್ಚು ಅವರು ಏನು ವಿದ್ಯೆಯಲ್ಲಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ, ಅವರವರು ತಂದೆ ತಾಯಿಯಂದ್ರಿಗೆ ಏನು ಇವತ್ತು ಅವ್ರು ಕಷ್ಟಪಟ್ಟು ಅವ್ರನ್ನ ಓದಿಸ್ತಿದ್ದಾರೆ, ಅವ್ರ ಮುಖದಲ್ಲಿ ನಗುವನ್ನ ತರ್ತಕ್ಕಂಥ ಕೆಲಸ, ಮಕ್ಕಳು ಅವ್ರ ವಿದ್ಯೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಅವ್ರ ಬದುಕನ್ನ ಕಟ್ಕೊಂಡಾಗ ಆಗುವಂತ ಸಂತೋಷ ಆ ತಂದೆ ತಾಯಿಗಳದ್ದು. ಯಾಕಂದ್ರೆ ಈ ಭಾಗದಲ್ಲಿ ರೈತರು ಬಹಳಷ್ಟು ಏನು ಕಷ್ಟಪಟ್ಟು ಇವತ್ತು ಅವ್ರ ಮಕ್ಕಳನ್ನ ಓದಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅಂತ ಒಂದು ಕೆಲಸ ಇವತ್ತು ತಮ್ಮ ಒಂದು ವಿದ್ಯಾಸಂಸ್ಥೆ ಮತ್ತೆ ಉಳಿದಂತ ಸರ್ಕಾರಿ ಶಾಲೆಗಳು ಸಹ ಇವತ್ತು ಇಲ್ಲಿದ್ದಾವೆ. ಎಲ್ಲರೂ ಕೂಡಿ ಏನ್ ನಾವು ಇವತ್ತು ತಮ್ಮ ಒಂದು ಸಂಸ್ಥೆ ಮುಖಾಂತರ ಇರ್ತಕ್ಕಂಥ ಈ ಒಂದು ಕಾರ್ಯಕ್ರಮಗಳು ಇನ್ನಷ್ಟು ಇನ್ನಷ್ಟು ಅದು ಮುಂದಿನ ಒಂದು ಪೀಳಿಗೆಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಈ ಒಂದು ವೇದಿಕೆ ಮುಖಾಂತರ ತಿಳಿಸ್ತಾ, ಇವತ್ತಿನ ಒಂದು ಕಾರ್ಯಕ್ರಮ ರಾಜೇಂದ್ರ ಶ್ರೀಗಳ ಕಾರ್ಯಕ್ರಮ ಜಯಂತ್ಯೋತ್ಸವ, ಯಾಕೆಂದ್ರೆ ಅದು ಶತಮಾನಗಳು ಕಳೆದ್ರೂ ಸಹ ಅವರ ಒಂದು ಮಾಡಿರ್ತಕ್ಕಂಥ ಕೆಲಸ ಖಂಡಿತವಾಗ್ಲೂ ಅಜರಾಮರ, ಅವ್ರಿಗೆ ಅವರೇ ಸಾಟಿ ಅನ್ನೋ ಮಾತನ್ನ ಮತ್ತೊಮ್ಮೆ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಅವರಿಗೆ ನಮನವನ್ನ ಇವತ್ತು ಇಡೀ ಕ್ಷೇತ್ರದ ಹನೂರು ತಾಲೂಕಿನ ಎಲ್ಲರ ಪರವಾಗಿ ತಮಗೆ ಅಭಿನಂದಿಸ್ತೇನೆ ಅನ್ನೋದು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
அந்த பூ கொண்டு வந்து மேலே வைக்கல. கையில் ஹலோ கையில் ஆர்டர் ஆர்டர் லிமிடி
ಜೈ ಹಿಂದ್, ಜೈ ಕರ್ನಾಟಕ. ಇಂಥ ಒಂದು ಸಂಸ್ಥೆ ಬೇರೆ ಒಂದು ಮತ್ತೊಂದು ಇಲ್ಲ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಯಾಕೆಂದ್ರೆ ಮುಖ್ಯವಾಗಿ ನಾವು ಕಂಡಂತೆ ಇವತ್ತು ಹನೂರು ಭಾಗದಲ್ಲಿ ಇಡೀ ದೇಶಾದ್ಯಂತ ಈಗ ಅವರ ಒಂದು 300 ಸಂಸ್ಥೆಗಳಿಗೂ ಹೆಚ್ಚಿದ್ದಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿದೆ.
30 லிட்டர் can இருக்கிறது காமிக்குதாமே.
ಹನೂರಿನಲ್ಲಿ ಇವತ್ತೇನು ನಾವು ಆ ಒಂದು ಕಷ್ಟದ ಸಂದರ್ಭ ಪರಿಮಳಪ್ಪನವ್ರು ಹೇಳ್ತಾ ಇದ್ರು, ಹಿಂದೆ ಪ್ರತಿಯೊಂದು ಗ್ರಾಮದಲ್ಲಿ ಹೋಗಿ ಅವರನ್ನ ಕೇಳಿದಾಗ ಆ ಪ್ರತಿಯೊಂದು ಗ್ರಾಮಕ್ಕೂ ಒಂದೊಂದು ಸಂಸ್ಥೆಗಳನ್ನ ಸ್ಥಾಪಿಸ್ಲಿಕ್ಕೆ ಅವತ್ತಿನ ಒಂದು ತೀರ್ಮಾನ. ಬಹುಶಃ ಇವತ್ತಿನ ಈ ಒಂದು ಹನೂರು ಭಾಗ ಏನಾದ್ರೂ ವಿದ್ಯೆಯಲ್ಲಿ ಮುಂದೆ ಬಂದಿದೆ ಅಂತಂದ್ರೆ ಇದು ಒಂದು ಕಾರಣ. ಅಂತ ಒಂದು ಸಂಸ್ಥೆ ಇವತ್ತು ನಾವು 110ನೇ ಶತಮಾನೋತ್ಸವ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ ರಾಜೇಂದ್ರ ಶ್ರೀಗಳ. ಆ ಒಂದು ಸಂಸ್ಥೆಯಲ್ಲಿ ಸಾಕಷ್ಟು ವಿದ್ಯಾವಂತರಾಗಿದ್ದಾರೆ, ಇವತ್ತು ಉನ್ನತ ಮಟ್ಟದಲ್ಲಿ ಅಧಿಕಾರಿಗಳಾಗಿದ್ದಾರೆ. ಅವರೆಲ್ಲನೂ ಒಂದು ನಾನು ಬಯಸ್ತೇನೆ, ಆ ಒಂದು ಗುರುಮಠಕ್ಕೆ ಒಂದು ಕೃತಜ್ಞತೆಯಾಗಿ ಋಣಿಯಾಗಿ ಅವರು ಇನ್ನೇನಾದ್ರು ಒಂದು ಕೊಡುಗೆಯನ್ನ ಮತ್ತೆ ಅವರ ಸೇವೆಯನ್ನ ಸಲ್ಲಿಸಲಿಕ್ಕೆ ಮುಂದಾಗಬೇಕನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಂತ ಒಂದು ವಿಚಾರವಾಗಿ ಇವತ್ತು ಏನ್ ನಾವು ರಾಜೇಂದ್ರ ಶ್ರೀಗಳ ಜಯಂತ್ಯೋತ್ಸವ ಈ ಒಂದು ಕಾರ್ಯಕ್ರಮವನ್ನು ನಾವು ಶ್ರೀಗಳು ಜಿಲ್ಲಾದ್ಯಂತ ಮತ್ತೆ ನಮ್ಮ ತಾಲೂಕಿಗೆ ಬಂದಿರತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ. ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ಇನ್ನು ಹೆಚ್ಚು ಹೆಚ್ಚು ಆ ಸಂಸ್ಥೆ ಮತ್ತೆ ಏನಿವತ್ತು ಅವರು ಆರೋಗ್ಯಕ್ಕಿರ್ಬೋದು ಮತ್ತೆ ವಿದ್ಯೆಗಿರ್ಬೋದು, ಅನ್ನ ದಾಸೋಹಕ್ಕಿರ್ಬೋದು ಕೊಟ್ಟಂತ ಕೊಡುಗೆ ಅದು ಅನನ್ಯ. ಅಂತ ಒಂದು ಸಂಸ್ಥೆ ಇನ್ನೂ ಹೆಚ್ಚು ಹೆಚ್ಚು ಕಾಲ ಈ ಒಂದು ಏನು ಭೂಮಿ ಇರೋ ತನಕ ಅವರ ಒಂದು ಸೇವೆ ಅಜರಾಮರವಾಗಿರ್ಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಕಾರ್ಯಕ್ರಮದ ಒಂದು ಭಾಗವಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಒಂದು ಜಯಂತಿಯನ್ನ ಇಷ್ಟು ಒಂದು ಅರ್ಥಪೂರ್ಣವಾಗಿ ಅವರ ಒಂದು ಭಕ್ತಿಪೂರ್ವಕವಾಗಿ ನಮನಗಳನ್ನ ಸಲ್ಲಿಸ್ತಾ ಇದ್ದೇವೆ. ಜೊತೆಗೆ ಈ ಒಂದು ನನ್ನ ಒಂದು ಏನು ಜನ ಇವತ್ತು ನಮಗೊಂದು ಅವಕಾಶ ಕೊಟ್ಟಿದ್ದಾರೆ, ಋಣ ತೀರಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದರಲ್ಲಿ ಶ್ರೀಗಳಲ್ಲಿ ಒಂದು ಮನವಿಯನ್ನ ಮಾಡ್ತಾ, ಏನ್ ಇದುವರೆಗೂ ಆಗದೆ ಇರ್ತಕ್ಕಂಥ ಕೆಲಸಗಳಲ್ಲಿ ಈಗಾಗಲೇ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿಗಳ ಒಂದು ಆಶೀರ್ವಾದ ಇದೆ. ಏನು ಕ್ಯಾಬಿನೆಟ್ ಆದಂತ ಸಂದರ್ಭದಲ್ಲಿ ಅವರು ಆರೋಗ್ಯಕ್ಕೆ ನಮ್ಮ ಕೃಷ್ಣ ರಾಜ ಗುರುಗಳು ಹೇಳ್ತಾ ಇದ್ರು, ನೀರು ಮತ್ತೆ ಆರೋಗ್ಯಕ್ಕೆ ಇಲ್ಲಿ ಬಹಳ ಅವಶ್ಯಕತೆ ಇದೆ ಅಂತ. 50 ಬೆಡ್ ಹಾಸ್ಪಿಟಲ್ ಈಗಾಗಲೇ ಒಂದು ಏನು ಇನ್ನೊಂದು ತಿಂಗಳಲ್ಲಿ ನಾವು ಗುದ್ಲಿ ಪೂಜೆ ಮಾಡಲಿದ್ದೇವೆ ಅಂತ ಒಂದು ಕಾರ್ಯಕ್ರಮನ ಮುಖ್ಯಮಂತ್ರಿಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ CHC PG ಪಾಳ್ಯದಲ್ಲಿ, ವಡರಪಾಳ್ಯದಲ್ಲಿ PHC, ಅದೇ ರೀತಿ ಗೋಪಿನಾಥದಲ್ಲಿ ನಮ್ಮ ಕೊನೆಯ ಭಾಗ ಅಲ್ಲೂ ಸಹ PHC ಅವಶ್ಯಕತೆ ಇದೆ ಅಂತ ಹೇಳಿ ಅಲ್ಲೂ ಸಹ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಹುಶಃ ಇಂಥ ಒಂದು ದೊಡ್ಡ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಅರಣ್ಯ ಭಾಗಕ್ಕೆ ಬಹಳಷ್ಟು ಇವತ್ತೇನು ನಾವು ಈ ರೈತಾಪಿ ವರ್ಗ ಇರ್ತಕ್ಕಂಥದ್ದು, ಈಗ ಫಾರೆಸ್ಟ್ ಇಲಾಖೆಗೆ ಸುಮಾರು 150 ಕೋಟಿ ಈ ಒಂದು ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥದ್ದು, ಅದರಲ್ಲೂ ಬಹುಪಾಲು ನಮ್ಮ ಹನೂರು ಭಾಗಕ್ಕೆ ಬಂದಿರತಕ್ಕಂಥದ್ದು ಬಹಳ ಇದು ಹೆಮ್ಮೆಯ ವಿಷಯ. ಹಾಗಾಗಿ ಅದು ಇಲ್ಲಿ ಸ್ಮರಿಸಲೇಬೇಕು. ಏನು ಇವತ್ತು ತಾಲೂಕಾಗಿ ಇಷ್ಟು ವರ್ಷಗಳಾದ್ರೂ ನಮ್ಮ ತಾಲೂಕು ಆಡಳಿತ ಭವನ ಇಲ್ಲ, ಉಳಿದಂತ ಕಟ್ಟಡಗಳು ಯಾವುದೂ ಸಹ ಇಲ್ಲದೆ ಇರೋ ರೀತಿಯಲ್ಲಿ ಇವತ್ತು ಪ್ರಜಾಸೌಧ ಇನ್ನೇನು ಅದು ಟೆಂಡರ್ಗೆ ಹೋಗಿದೆ. ಕೆಲವೇ ಒಂದು ತಿಂಗಳು 2 ತಿಂಗಳಲ್ಲಿ ಅದು ಸಹ ಗುದ್ಲಿ ಪೂಜೆ ಆಗೋದಿದೆ. ಜೊತೆಗೆ ಏನು ಬಸ್ ಡಿಪೋ ಇವತ್ತು ಮಕ್ಕಳು ಓಡಾಡಲಿಕ್ಕೆ ಬಹಳಷ್ಟು ಸಂಕಷ್ಟ. ಒಂದೊಂದು ಬಸ್ಸಲ್ಲಿ ಸಾಕಷ್ಟು ಮಕ್ಕಳು ಒಂದೇ ಬಸ್ಸಲ್ಲಿ ಬರ್ಬೇಕಾಗತ್ತೆ ಅಂತ ಒಂದು ಸಮಸ್ಯೆ ಇಲ್ಲಿ ಒಂದು ಡಿಪೋ ಇಲ್ಲದೆ ಇರೋದ್ರಿಂದ ಬಸ್ ಡಿಪೋ ಬಹುಶಃ ಅದನ್ನು ಟೆಂಡರ್ಗೆ ಹೋಗಿರ್ತಕ್ಕಂಥದ್ದು. ಪಟ್ಟಣ ಪಂಚಾಯತಿ ಅದನ್ನು ಸಹ ಇವತ್ತು ಆಗ್ತಾ ಇದೆ. ಆ ಒಂದು ಜಾಗವನ್ನು ಗುರುತಿಸಿದೀವಿ, ಅದನ್ನು ಹಣ ಬಂದು ಸುಮಾರು ವರ್ಷಗಳಾಗಿದೆ. ಬಹುಶಃ ಅದಕ್ಕೆ ಯಾವುದೇ ಒಂದು ಜಾಗ ಗುರುತಿಸದೆ ಆಗದಿರೋದ್ರಿಂದ ಅದು ಪೆಂಡಿಂಗ್ ಇತ್ತು. ಅದು ಸಹ ಇವತ್ತು ಆಗ್ಲಿಕ್ಕೆ ಎಲ್ಲ ಒಂದು ರೂಪುರೇಷೆ ತಯಾರಾಗಿದೆ. ತಾಲೂಕಾ ಪಂಚಾಯತಿ ಬಿಲ್ಡಿಂಗ್ ಅದು ಸಹ ಇವತ್ತು ಸುಮಾರು 12 ಎಕರೆ ಜಾಗ ಇವತ್ತು ಅಲ್ಲಿ ಹಿಂದೆ ಗುರುತಿಸಿರ್ತಕ್ಕಂಥದ್ದು. ಅದೇ ಜಾಗದಲ್ಲಿ ಪ್ರಜಾಸೌಧ, ತಾಲೂಕಾ ಪಂಚಾಯತಿ, ಕೋರ್ಟು, ಇವನ್ ಕೋರ್ಟು ಸಹ ಅಲ್ಲೇ ಬರ್ತಾ ಇರೋದು ಬಹಳ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಬಯಸಲಿಕ್ಕೆ ಹೇಳ್ತೇನೆ. ಇಂಥ ಒಂದು ಇಷ್ಟು ಒಂದು ಕಾರ್ಯಕ್ರಮಗಳ ಜೊತೆಗೆ ಇವತ್ತೇನು ಹನೂರು ತಾಲೂಕಿನ ಜೀವನಾಡಿ ಮುಖ್ಯವಾಗಿ ಇವತ್ತು ರೈತಾಪಿ ವರ್ಗ, 100ಕ್ಕೆ 100ರಷ್ಟು ರೈತರಿರ್ತಕ್ಕಂಥ ಒಂದು ಈ ಒಂದು ತಾಲೂಕ. ಈ ಒಂದು ತಾಲೂಕದಲ್ಲಿ ಅವರಿಗೆ ಬೇಕಾಗಿರತಕ್ಕಂಥದ್ದು ಮುಖ್ಯವಾಗಿ ನೀರು ಮತ್ತೆ ಕರೆಂಟು. ನೀರನ್ನ ಈಗೇನು ಮಾಜಿ ಶಾಸಕರು ಹೇಳ್ತಾ ಇದ್ರು, ಗುಂಡಾಲಿಂದ ಸರಗೂರಿಂದ ಗುಂಡಾಲಕ್ಕೆ ಏತ ನೀರಾವರಿ ಆಗಿದೆ, ಉಳಿದಂಥದ್ದು ಆಗುವಂತದ್ದಿದೆ ಅಂತ. ಇವಾಗ ಈಗ ನಾನು ಬಂದ್ಮೇಲೆ ಏನು ರಾಮನ್ಗುಡ್ಡಕ್ಕೆ ಬಹುಶಃ ಅದು ಸುಮಾರು 8-10 ಕೋಟಿ ಅನುದಾನ ಬೇಕಿತ್ತು. ಕೇವಲ 2.5 ಕೋಟಿಯಲ್ಲಿ ನೀರು ತರ್ತಕ್ಕಂಥ ಕೆಲಸನ ನಾವೇ ಮಾಡಿದೆ ಅಂತ ಒಂದು ಕೆಲಸ ಈಗ ಆಗ್ತಾ ಇದೆ. ಅದೇ ರೀತಿ ಉಬ್ಬೆ ಹುಣಸೆಗೂ ಸಹ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಮುಂದುವರೆದು ಏನು KRBC ಇಂದ ಏನಾದರೂ ದಕ್ಷಿಣ ಕರ್ನಾಟಕದಲ್ಲಿ ಫ್ಲೋ ಇರಿಗೇಷನ್ ಅಲ್ಲಿ ಏನಾದರೂ ಒಂದು ಅವಕಾಶ ಇತ್ತಂದ್ರೆ ಅದು ನಮ್ಮ ಹನೂರು ಭಾಗಕ್ಕೆ ಮಾತ್ರ ಅಂತ.